ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಈಗಾಗಲೇ ಮೋದಿ ಸರ್ಕಾರ ಜಮ್ಮು ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ಆರ್ಟಿಕಲ್ ಅನ್ನು ರದ್ದು ಮಾಡಿ ದ್ವಂದ್ವ ಸೃಷ್ಟಿಸಿತ್ತು. ಇದೀಗ ವಕ್ಫ್ ಮೇಲೆ ಮೋದಿ ಕಣ್ಬಿದ್ದಿದೆ. ಬಡವರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ಮೋದಿ ಸಿಕ್ಕಾಪಟ್ಟೆ ಕಾಳಜಿ ವಹಿಸ್ತಾ ಇದ್ದಾರೆ ಅಂತಂದಾಗ್ಲೇ ನಮಗೆಲ್ಲ ಒಂದು ಅಂದಾಜಾಗತ್ತೆ, ಮೋದಿ ಏನೋ ಪ್ಲಾನ್ ಮಾಡ್ಕೊಂಡು ಇಷ್ಟೆಲ್ಲ ಕಾಳಜಿನ ವಹಿಸ್ತಿದ್ದಾರೆ ಅಂತ. ಈಗಾಗಲೇ ವಕ್ಫ್ ಬಗ್ಗೆ ಜನಸಾಮಾನ್ಯರಲ್ಲಿ ಚರ್ಚೆಗಳು ಸಹ ನಡೀತಾ ಇದೆ. ವಕ್ಫ್ನಲ್ಲಿ ಒಂದಿಷ್ಟು ತಿದ್ದುಪಡಿಗಳನ್ನ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಹೇಳಿದೆ. ವಕ್ಫ್ ಬಗ್ಗೆ ಎಷ್ಟೋ ಜನರಿಗೆ ಇನ್ನೂ ಸಹ ಕ್ಲಾರಿಟಿ ಸಿಕ್ಕಿಲ್ಲ. ವಕ್ಫ್ ಅಂದ್ರೆ ಏನು? ವಕ್ಫ್ ಆಸ್ತಿ ಅಂದ್ರೆ ಏನು? ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಮೇತರರು ಇದ್ರೆ ಏನಾಗತ್ತೆ? ಮುಸ್ಲಿಮರು ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿಯನ್ನ ವಿರೋಧ ಮಾಡ್ತಾ ಇರೋದಾದ್ರೂ ಯಾಕೆ? ಮುಸ್ಲಿಮರ ಮೇಲೆ ಮೋದಿಗೆ ಯಾಕೆ ಇಷ್ಟೊಂದು ದ್ವೇಷ? ವಕ್ಫ್ ತಿದ್ದುಪಡಿ ಮಾಡೋದ್ರಿಂದ ಮುಸ್ಲಿಮರಿಗೆ ಏನ್ ಲಾಭ ಇದೆ ಅನ್ನೋ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಧಿವೇಶನದಲ್ಲಿ ಇದ್ದಕ್ಕಿದ್ದಂತೆ ಮೋದಿ ಸರ್ಕಾರ ಅಲ್ಪಸಂಖ್ಯಾತರ ವ್ಯವಹಾರದ ಮಂತ್ರಿ ಕಿರಣ್ ರಿಜಿಜು ಅವರು ಒಂದು ಮಸೂದೆಯನ್ನ ಮಂಡಿಸಿದ್ದಾರೆ. ಮುಸ್ಲಿಮರ ವಕ್ಫ್ ಬೋರ್ಡ್ನಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಬದಲಾವಣೆ ತರೋ ಬಗ್ಗೆ ಆಗಿತ್ತು. ಇದಕ್ಕೆ ಮೋದಿ ಸರ್ಕಾರ Unified Waqf Management Empowerment Efficiency and Development ಅಂತ ಹೆಸರನ್ನು ಕೂಡ ಇಟ್ಟಿದ್ದಾರೆ. ಮುಸ್ಲಿಂ ಆಸ್ತಿಯನ್ನ ಮೋದಿ ಕಂಟ್ರೋಲ್ ಮಾಡ್ತಿದ್ದಾರೆ, ಮೋದಿ ದೇಶವನ್ನ ಉಳಿಸ್ತಾ ಇದ್ದಾರೆ, ಇದು ಸರಿಯಾದ ನಿರ್ಧಾರ ಅಂತ ಒಂದಿಷ್ಟು ಮಂದಿ ಅಂದ್ಕೊಂಡಿದ್ದು ಕೂಡ ಇದೆ. ಒಂದಿಷ್ಟು ಮಂದಿಗೆ ಈ ಬಗ್ಗೆ ಏನೂ ಐಡಿಯಾನೇ ಇರಲಿಲ್ಲ. ಆದ್ರೆ ಗೋಧಿ ಮೀಡಿಯಾಗಳು ಜನರ ತಲೆಯಲ್ಲಿ ಅರ್ಧ ಸತ್ಯವನ್ನ ಮಾತ್ರ ತುಂಬಿ ಇದೇ ಸತ್ಯ, Modi is God, God is great ಅನ್ನೋದನ್ನ ತುಂಬಿದ್ದಾರೆ. ಆದ್ರೆ ಇದರಲ್ಲಿ ಮೋದಿ ಹುನ್ನಾರ ಬೇರೆನೇ ಇದೆ. ಮೋದಿಯ ಹುನ್ನಾರದ ಬಗ್ಗೆ ತಿಳಿಯೋಕ್ಕಿಂತ ಮೊದಲು ವಕ್ಫ್ ಆಸ್ತಿ ಅಂದ್ರೆ ಏನು ಅಂತ ನೋಡೋಣ. ವಕ್ಫ್ ಆಸ್ತಿ ಇದು ಇಸ್ಲಾಮಿಕ್ ಕಾನೂನು ಮತ್ತು ಪದ್ಧತಿಯ ಮೂಲಕ ಧಾರ್ಮಿಕ ಉದ್ದೇಶಗಳಿಗಾಗಿ ಮೀಸಲಾಗಿರುವಂತಹ ಒಂದು ಆಸ್ತಿ. ಸಾಮಾನ್ಯವಾಗಿ ಮಸೀದಿಗಳಿಗೆ, ಸ್ಮಶಾನಗಳಿಗೆ, ಶಾಲೆಗಳಿಗೆ, ಆಸ್ಪತ್ರೆಗಳಿಗೂ ಕೂಡ ಈ ಒಂದು ಆಸ್ತಿಯನ್ನ ಬಳಸ್ಕೊಳ್ಳಲಾಗತ್ತೆ. ವಕ್ಫ್ ಆಸ್ತಿ ನಿರ್ವಹಣೆಯು ಅಲ್ಲಾಹನಿಗಾಗಿ ಶ್ರದ್ಧೆ ಮತ್ತು ಧರ್ಮವನ್ನ ಬೆಳೆಸೋಕೆ ಮತ್ತು ಸಮಾಜಕ್ಕೆ ಸೇವೆ ಸಲ್ಲಿಸೋಕೆ ಉದ್ದೇಶಿತವಾಗಿರತ್ತೆ ಅಂತ ಹೇಳತ್ತೆ ಮುಸ್ಲಿಂ ಧರ್ಮ. ಇನ್ನು ಇದೆಲ್ಲವನ್ನ ನಿರ್ವಹಣೆ ಮಾಡೋದಕ್ಕೆ ಅಂತಾನೆ ಇರೋದು waqf board. ಈ ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಂ ಧರ್ಮದ ಬಗ್ಗೆ ಜಾಸ್ತಿ ನಾಲೆಜ್ ಇದ್ದೋರು, ಹಾಗೆ ಭೂಮಿ ವಿಷಯಕ್ಕೆ ಏನಾದರೂ ತೊಂದರೆಗಳು ಬಂದ್ರೆ ಅದನ್ನ ಸರಿಪಡಿಸೋದಕ್ಕೆ ಅಂತ ಜುಡಿಷಿಯಲ್ ಆಫೀಸರ್ಸ್, ಹಾಗೇನೆ ಸರ್ಕಾರದ ಒಬ್ಬರು ಪ್ರತಿನಿಧಿ ಸೇರಿ ವಕ್ಫ್ ಬೋರ್ಡ್ನಲ್ಲಿ ಇರ್ತಾರೆ. ಕೇಳಿಸ್ಕೊಳ್ಳಿ, ಸರ್ಕಾರದ ಒಬ್ಬ ಪ್ರತಿನಿಧಿ ಕೂಡ ಈ ವಕ್ಫ್ ಬೋರ್ಡ್ನಲ್ಲಿ ಇರ್ತಾರೆ. ಈಗಿರುವಂತ ಮಾಹಿತಿ ಪ್ರಕಾರ ಮುಸ್ಲಿಮರು ಮುಸ್ಲಿಮರಿಗಾಗಿ ಉಡುಗೊರೆಯಾಗಿ ಕೊಟ್ಟಂತ ಈ ವಕ್ಫ್ ಭೂಮಿ ಇಂಡಿಯಾದಲ್ಲಿ ಸುಮಾರು ಒಂಬತ್ತು ಲಕ್ಷ ಎಕರೆ ಅನ್ನೋ ಮಾಹಿತಿ ಇದೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಒಟ್ಟು ಮೂವತ್ತೇಳು ಸಾವಿರ ಎಕರೆ ವಕ್ಫ್ ಆಸ್ತಿ ಇದೆ. ಇದರಲ್ಲಿ ಸುಮಾರು ನಾಲ್ಕು ಸಾವಿರದ ಐದುನೂರ ಎಪ್ಪತ್ತು ಎಕರೆಗಳಷ್ಟು ವಕ್ಫ್ ಆಸ್ತಿ ಒತ್ತುವರಿ ಮಾಡಲಾಗಿದೆ ಅನ್ನೋ ಮಾಹಿತಿ ಕೂಡ ಇದೆ. ವಕ್ಫ್ ಆಸ್ತಿ ಮೌಲ್ಯ ಸಾವಿರಾರು ಕೋಟಿಗಟ್ಟಲೆ ಇದೆ. ಇದನ್ನ ನಿರ್ವಹಣೆ ಮಾಡುವಾಗ ಒಂದಿಷ್ಟು ಭ್ರಷ್ಟಾಚಾರಗಳು ಕೂಡ ನಡೆದಿದೆ, ಈಗಲೂ ನಡೀತಾನೆ ಇದೆ.
ಇನ್ನು ರಾಜ ಮಹಾರಾಜರ ಕಾಲದಲ್ಲಿ ಹಿಂದೂ ದೊರೆಗಳು ಹಾಗೂ ಮುಸ್ಲಿಂ ದೊರೆಗಳು ಕೂಡ ಹಲವಾರು ಬಾರಿ ಭೂಮಿಯನ್ನ ವಕ್ಫ್ಗೆ ಕೊಟ್ಟಿರೋ ಉದಾಹರಣೆಗಳಿದೆ. ಈಗೀಗ ಕಾಗದ ಪತ್ರ ವ್ಯವಹಾರಗಳ ಮೂಲಕ ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡ್ತಾರೆ. ಆದ್ರೆ ಈ ಹಿಂದೆಲ್ಲ ಕೇವಲ ಮೌಖಿಕವಾಗಿದೆ ಎಲ್ಲ ವ್ಯವಹಾರಗಳು ಕೂಡ ನಡೀತಾ ಇತ್ತು. ಒಬ್ಬ ವ್ಯಕ್ತಿ ಸಾರ್ವಜನಿಕ ಉದ್ದೇಶಗಳಿಗೆ ತನ್ನ ಭೂಮಿಯನ್ನ ಇನ್ನೊಬ್ರಿಗೆ ಕೊಟ್ರೆ ಅದು ವಕ್ಫ್ ಆಸ್ತಿ ಅಂತ ಕನ್ಸಿಡರ್ ಆಗತ್ತೆ. ಆ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಮಾರಾಟ ಮಾಡೋ ಹಾಗಿಲ್ಲ, ಮಾರಾಟ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಹಿಂದಿನ ಕಾಲದಲ್ಲಿ ಮೌಖಿಕವಾಗಿ ಕೊಡ್ತಾ ಇದ್ದಿದ್ರಿಂದ ವಕ್ಫ್ ಆಸ್ತಿಗೆ ದಾಖಲೆ ಇದ್ರೂ ಇಲ್ಲದೆ ಇದ್ರೂ ಕೂಡ ಅದು ವಕ್ಫ್ ಆಸ್ತಿ ಅಂತಾನೆ ಪರಿಗಣಿಸ್ತಾ ಇದ್ರು. ಈ ವಕ್ಫ್ ಆಸ್ತಿಯ ಒಡೆತನ ಮಾತ್ರ ಅಲ್ಲಾಹುನ ಕೈಯಲ್ಲಿ ಇರುತ್ತೆ. ಆದ್ರೆ ಅದರ ನಿರ್ವಹಣೆಯನ್ನ ಮಾಡೋದು ಮಾತ್ರ waqf board. ಈ ವಕ್ಫ್ ಭೂಮಿಯನ್ನ ಅನಾಥರಿಗೆ, ಬಡವರಿಗೆ, ಒಟ್ಟಾರೆಯಾಗಿ ಮುಸ್ಲಿಂ ಸಮುದಾಯದ ಅನುಕೂಲಕ್ಕೆ ಬಳಸ್ಕೊಳ್ಬಹುದು ಅಂತ ವಕ್ಫ್ನ ರೂಲ್ಸ್ ಹೇಳತ್ತೆ. ಫಾರ್ ಎಕ್ಸಾಂಪಲ್, ಮತ್ತು ಈಸಿಯಾಗಿ ನಿಮ್ಗೆ ಅರ್ಥ ಮಾಡಿಸ್ಬೇಕು ಅಂತಂದ್ರೆ, ನಾವೀಗ ನಲ್ವತ್ತರ ದಶಕದಲ್ಲಿ ಇದ್ದೇವೆ ಅಂತ ಅನ್ಕೊಳ್ಳಿ. ನನ್ನ ಬಳಿ ಒಂದು ಅರ್ಧ ಎಕರೆ ಜಮೀನಿದೆ, ನಾನು ಅದನ್ನ ವಕ್ಫ್ಗೆ ಅಂತ ಕೊಡ್ತೆ. ಆದ್ರೆ ನಾನು ಬಾಯಿ ಮಾತಲ್ಲಿ ಹೇಳ್ಕೊಟ್ಟಿರ್ತೇನೆ, ಅದಕ್ಕೆ ಯಾವುದೇ ದಾಖಲೆಗಳು ಸಹ ಇರೋದಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಕೂಡ ಆ ಭೂಮಿಯನ್ನ ವಕ್ಫ್ ರೀತಿಯಲ್ಲೇ ಬಳಸ್ಕೊಂಡು ಬರ್ದಿರ್ತಾರೆ, ಆದ್ರೆ ದಾಖಲೆಗಳಿಲ್ಲ. ವಕ್ಫ್ ರೀತಿಯಲ್ಲೇ ಬಳಸ್ಕೊಂಡು ಬಂದಿದ್ರಿಂದ ಅದು ವಕ್ಫ್ ಆಸ್ತಿ ಅಂತ ಕನ್ಸಿಡರ್ ಆಗತ್ತೆ. ಅಂದ್ರೆ ಒಬ್ಬ ವ್ಯಕ್ತಿ ಮುಸ್ಲಿಂ ಸಮುದಾಯದ ಏಳಿಗೆಗಾಗಿ ಅಥವಾ ಮುಸ್ಲಿಂ ಸಮುದಾಯದಲ್ಲಿರುವಂತಹ ಬಡವರಿಗಾಗಿರ್ಬೋದು ಅಥವಾ ಏನೂ ಇಲ್ಲದೆ ಇದ್ದವರಿಗಾಗಿರ್ಬೋದು ಅಥವಾ ಸಾರ್ವಜನಿಕವಾಗಿ ಆ ಆಸ್ತಿ ಉಪಯೋಗ ಆಗ್ಲಿ ಅನ್ನೋ ರೂಪದನ್ನ ಒಂದು ಭೂಮಿಯನ್ನ ದಾನದ ರೂಪದಲ್ಲಿ ಕೊಡೋದೇ ವಕ್ಫ್ ಆಸ್ತಿ. ಇಲ್ಲಿ ತನಕ ಕೂಡ ಇದೇ ರೂಲ್ಸ್ ಇತ್ತು. ಸೊ ಪ್ರತಿಯೊಂದು ರಾಜ್ಯಗಳಲ್ಲೂ ಕೂಡ ಒಂದು waqf board ಅಂತ ಇರುತ್ತೆ. ಆ ವಕ್ಫ್ ಬೋರ್ಡ್ನಲ್ಲಿ ಸರ್ಕಾರದಿಂದ ನೇಮಕವಾದ ಎರಡು ಮೂರು ಜನ ಸದಸ್ಯರ ಜೊತೆಗೆ ಆ ಒಂದು ರಾಜ್ಯದಲ್ಲಿರುವಂಥ ಮುಸ್ಲಿಂ ಎಂ ಎಲ್ ಎ ಆಗಿರ್ಬೋದು, ಎಂ ಎಲ್ ಸಿಗಳಾಗಿರ್ಬೋದು ಅಥವಾ ಎಂ ಪಿಗಳಾಗಿರ್ಬೋದು ಅಥವಾ ಮುಸ್ಲಿಂ ಸಮುದಾಯದ ಬಗ್ಗೆ ಹೆಚ್ಚಿಗೆ ವಿಷಯ ತಿಳಿದಿರುವಂತಹ ವಿದ್ವಾಂಸರು ಇರ್ತಿದ್ರು. ಸರ್ಕಾರದಿಂದ ನೇಮಕವಾಗುವಂಥ ಅಧಿಕಾರಿ ಕೂಡ ಮುಸ್ಲಿಂ ಆಗಿರ್ಬೇಕು ಅನ್ನೋ ಕಾನೂನು ಕೂಡ ಇತ್ತು. ಕೆಲವೊಂದ್ಸಲ ಆ ಆಸ್ತಿ ವಕ್ಫ್ ಬೋರ್ಡ್ದು ಹೌದಾ ಅಲ್ವಾ ಅನ್ನೋ ಅನುಮಾನಗಳು ಬಂದಾಗ ಸಮಸ್ಯೆಗಳು ಎದುರಾಗತ್ತೆ. ಅದನ್ನ ಪರಿಹರಿಸೋಕೆ ಅಂತಾನೆ ವಕ್ಫ್ ಟ್ರಿಬ್ಯುನಲ್ ಅಂತ ಇರ್ತಾ ಇತ್ತು. ಈ ಟ್ರಿಬ್ಯುನಲ್ ನಲ್ಲಿ ಸೆಷನ್ ಸ್ಥಾನಮಾನದ ಒಬ್ಬ ಜಡ್ಜ್, ಅಂಡರ್ ಸೆಕ್ರೆಟರಿ ಸ್ಥಾನಮಾನದ ಒಬ್ಬ ಅಧಿಕಾರಿ ಹಾಗೂ ಇಸ್ಲಾಮಿಕ್ ವಿದ್ವತ್ ಅನ್ನ ಹೊಂದಿರುವಂತಹ ಒಬ್ಬ ವಿದ್ವಾಂಸ ಇರ್ತಾರೆ. ಸೊ ಈ ವಕ್ಫ್ನಲ್ಲೂ ಕೂಡ ಬೇಕಾದಷ್ಟು ಭ್ರಷ್ಟಾಚಾರಗಳು ನಡೆದಿದೆ. ಈಗ ದುಡ್ಡು ಆಸ್ತಿ ಅಂತ ಬಂದಾಗ ಸ್ವಂತ ಅಣ್ಣ ತಮ್ಮನೇ ಕತ್ತಿ ಕೊಡ್ದಿ ಕೊಡ್ಲಿ ತಗೊಂಡು ಜಗಳ ಆಡ್ತಾರೆ. ಅದೇ ರೀತಿ ಈ ಆಸ್ತಿಯಲ್ಲೂ ಕೂಡ ಬೇಕಾದಷ್ಟು ಭ್ರಷ್ಟಾಚಾರಗಳು ನಡೆದಿದೆ, ನಡೀತಾನೂ ಇದೆ ಕೂಡ. ಈ ಬಗ್ಗೆ ತೀರ್ಮಾನಗಳನ್ನ ಕೈಗೊಳ್ಳೋ ಕೆಲಸ ಟ್ರಿಬ್ಯುನಲ್ದಾಗಿರತ್ತೆ. ಆ ಟ್ರಿಬ್ಯುನಲ್ ಆದೇಶ ಸಮಂಜಸ ಅಂತ ಅನಿಸದೇ ಇದ್ರೆ ಭಾರತದ ಯಾವುದೇ ಹೈಕೋರ್ಟ್, ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಅದನ್ನ ಪ್ರಶ್ನಿಸುವಂತ ಹಕ್ಕಿರುತ್ತೆ. ನಾನು ಇದನ್ನ ಮತ್ತೊಂದ್ಸಲ ಹೇಳ್ತೀನಿ, ಆ ಒಂದು ಟ್ರಿಬ್ಯುನಲ್ ಆದೇಶ ಇಷ್ಟ ಆಗ್ಲಿಲ್ಲ, ಅದು ನಮ್ಗೆ ಸರಿ ಅನಿಸ್ಲಿಲ್ಲ ಅಂತಂದ್ರೆ ಆ ಒಂದು ಆದೇಶವನ್ನ ನಾವು ಇಡೀ ಭಾರತದ ಯಾವುದೇ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ನಾವು ಪ್ರಶ್ನಿಸಬಹುದು. ಇವತ್ತಿನ ದಿನದ ತನಕ ಅದೆಷ್ಟೋ ವಕ್ಫ್ ತಗಾದೆಗಳು ಕೋರ್ಟ್ನಲ್ಲಿದೆ, ವಿಚಾರಣೆಗಳು ಸಹ ನಡೀತಾ ಇದೆ.
ಈ ವಕ್ಫ್ ಬೋರ್ಡ್ನ ಸಾಮರ್ಥ್ಯ ಹೆಚ್ಚಿಸೋಕೆ, ಇದರಲ್ಲಿರುವಂತಹ ಲೂಪ್ ಹೋಲ್ಸ್ ಗಳನ್ನ ಸರಿ ಮಾಡೋಕೆ ಬೇಕಾದದ್ದು ವಕ್ಫ್ ಬೋರ್ಡ್ನಲ್ಲಿ ಪಾರದರ್ಶಕತೆ, ಒಂದಿಷ್ಟು ಸ್ಟ್ರಿಕ್ಟ್ ಕಾನೂನುಗಳು. ಅಷ್ಟೇ ಅಲ್ಲ, ಅದೆಷ್ಟೋ ವಕ್ಫ್ ಜಮೀನುಗಳನ್ನ ಸರ್ಕಾರವೇ ಒತ್ತುವರಿ ಮಾಡ್ಕೊಂಡಿದೆ, ಅದೆಷ್ಟೋ ಕಾರ್ಪೊರೇಟ್ ಕಂಪನಿಗಳು ಒತ್ತುವರಿ ಮಾಡ್ಕೊಂಡಿದೆ. ಇದಕ್ಕೆ ಒಳ್ಳೆ ಉದಾಹರಣೆ ಅಂತಂದ್ರೆ ಮುಂಬೈ ದಾದರ್ನಲ್ಲಿರುವಂತಹ ದೇಶದ ನಂಬರ್ ಒನ್ ಶ್ರೀಮಂತ ಅಂಬಾನಿ ಮನೆ ಎಂಟಲಿಯಾ ಕೂಡ ವಕ್ಫ್ ಆಸ್ತಿಯನ್ನ ಒತ್ತುವರಿ ಮಾಡಿಯೇ ಕಟ್ಕೊಂಡಿರೋದು. ಇದೇ ತರ ಸಾವಿರಾರು ಎಕರೆ ಭೂಮಿಗಳನ್ನ ದುಡ್ಡಿನ ಆಸೆ ತೋರಿಸಿ ಅಧಿಕಾರದ ದುರುಪಯೋಗ ಪಡಿಸ್ಕೊಂಡು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಒತ್ತುವರಿ ಮಾಡ್ಕೊಂಡ ಭೂಮಿಯನ್ನ ವಾಪಸ್ ವಕ್ಫ್ ಮಂಡಳಿಗೆ ಕೊಡಿಸಿ ಅದು ಬಡ ಜನರ ಏಳಿಗೆಗೆ ಯೂಸ್ ಆಗೋ ರೀತಿ ಮಾಡಬೇಕಾದ ಕೆಲಸವನ್ನ ನಮ್ಮ ಆಡಳಿತ ಸರ್ಕಾರ ಮಾಡಬೇಕಾಗಿತ್ತು. ಆದ್ರೆ ಮೋದಿ ಸರ್ಕಾರ ಏನೆಲ್ಲ ಕೆಲಸಗಳನ್ನ ಮಾಡ್ಬೇಕಿತ್ತೋ ಅದರ ತದ್ವಿರುದ್ಧವಾಗಿ ನಲವತ್ತು ತಿದ್ದುಪಡಿ ಕಾಯ್ದೆಗಳನ್ನ ತರೋ ಪ್ರಯತ್ನದಲ್ಲಿದ್ದಾರೆ. ಏನೆಲ್ಲ ಕಾಯ್ದೆ ಕಾನೂನುಗಳನ್ನ ತರೋ ಪ್ಲಾನ್ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಇನ್ ಮುಂದೆ ಯಾರಾದ್ರೂ ತಮ್ಮ ಆಸ್ತಿಯನ್ನ ವಕ್ಫ್ ಅಂತ ಘೋಷಣೆ ಮಾಡ್ಬೇಕು ಅಂದ್ರೆ ಆ ವ್ಯಕ್ತಿ ಆ ಆಸ್ತಿಯ ಕಾನೂನುಬದ್ಧ ಒಡೆಯರಾಗಿರ್ಬೇಕು ಮತ್ತು ಅದನ್ನ ಸರ್ಕಾರದ ಡೀಡ್ ಮೂಲಕ ವಕ್ಫ್ ಅಂತ ಘೋಷಣೆ ಮಾಡ್ಬೇಕು. ವಕ್ಫ್ ಅಂತ ಘೋಷಣೆ ಮಾಡೋದಕ್ಕೆ ಕುಟುಂಬದ ಉಳಿದ ಸದಸ್ಯರ ಒಪ್ಪಿಗೆಯೂ ಸಹ ಇರ್ಬೇಕಾಗತ್ತೆ. ಇನ್ನು ಮುಂದೆ ಹತ್ತಾರು ವರ್ಷಗಳಿಂದ ವಕ್ಫ್ ಅಂತ ಬಳಸ್ಕೊಂಡು ಬಂದಿದ್ದೇವೆ ಅನ್ನೋ ಕಾರಣಕ್ಕೆ ಅದು ವಕ್ಫ್ ಆಸ್ತಿ ಅಂತ ಆಗೋದಿಲ್ಲ. ಅಂದ್ರೆ ಕೇಂದ್ರ ಸರ್ಕಾರದ ಈ ಕಾನೂನು ಜಾರಿಯಾದ ಆರು ತಿಂಗಳ ಒಳಗೆ ದಾಖಲೆ ಸಮೇತ ರಿಜಿಸ್ಟ್ರೇಷನ್ ಆಗ್ಬೇಕು. ಸಪೋಸ್ ರಿಜಿಸ್ಟ್ರೇಷನ್ ಆಗ್ಲಿಲ್ಲ ಅಂತಂದ್ರೆ ಅದು ವಕ್ಫ್ ಆಸ್ತಿ ಅಲ್ಲ, ಸರ್ಕಾರದ ಆಸ್ತಿ ಅಂತ ಕನ್ಸಿಡರ್ ಮಾಡ್ಲಾಗತ್ತೆ. ವಕ್ಫ್ ಎಷ್ಟೋ ಆಸ್ತಿಗಳನ್ನ ಸರ್ಕಾರದ ಜೊತೆಗೆ ಮೋದಿಯ ಚಡ್ಡಿ ದೋಸ್ತ್ಗಳು ಅಂದ್ರೆ ಅದಾನಿ, ಅಂಬಾನಿ ಅಂತವರು ಸಹ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದರ ಬಗ್ಗೆ ತನಿಖೆಗಳು ನಡೆಯೋದಿಲ್ಲ. ಎಷ್ಟೋ ವರ್ಷಗಳ ಹಿಂದೆ ಮೌಖಿಕವಾಗಿ ವಕ್ಫ್ ಅಂತ ಕೊಟ್ಟಿರೋದಕ್ಕೆ ಈಗ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗಿದೆ. ಈಗ ವಕ್ಫ್ನಿಂದ ಎಲ್ಲಾ ಮುಸ್ಲಿಮರಿಗೂ ಒಳ್ಳೇದಾಗ್ತಾ ಇದೆಯಾ ಅಂತ ನೋಡಿದ್ರೆ ಇಲ್ಲ. ಮುಸ್ಲಿಮರಲ್ಲಿರುವಂತಹ ದೊಡ್ಡ ದೊಡ್ಡ ಕುಳಗಳಿಗೆ ಮಾತ್ರ ಯೂಸ್ ಆಗ್ತಾ ಇದೆ. ಮುಸ್ಲಿಂ ಧರ್ಮ ಬಿಟ್ಟು ಫಾರ್ ಎಕ್ಸಾಂಪಲ್ ಹಿಂದೂ, ಕ್ರಿಶ್ಚಿಯನ್, ಬೇರೆ ಬೇರೆ ಧರ್ಮಗಳಲ್ಲಿ, ನಮ್ಮ ಸುತ್ತಮುತ್ತ ನೋಡುವಂತ ಬೇರೆ ಬೇರೆ ಧರ್ಮಗಳಲ್ಲಿ ಹೇಗೆ ದೇವರ ಹೆಸರನ್ನ ಇಟ್ಕೊಂಡು ಭಾವನೆಗಳ ಜೊತೆ ಆಟ ಆಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್ ರಾಮ ಮಂದಿರ ನೋಡಿ, ಕೋಟಿಗಟ್ಟಲೆ ಖರ್ಚು ಮಾಡಿ ಕಟ್ಸಿದ್ದಾರೆ. ಆದ್ರೆ ಅದರಲ್ಲೂ ಭ್ರಷ್ಟಾಚಾರ ನಡೆದಿದೆ. ರಾಮ ಮಂದಿರ ಮೊದಲ ಮಳೆಯಲ್ಲೇ ಸೋರಿದೆ. ಅದೇ ರೀತಿ ಈ ವಕ್ಫ್ ಆಸ್ತಿಯಲ್ಲೂ ಕೂಡ ಭ್ರಷ್ಟಾಚಾರಗಳು ನಡೀತಿದೆ. ಇದನ್ನ ಮೋದಿ ಸರ್ಕಾರ ತಂದಿರುವಂತ ರೂಲ್ಸ್ಗಳು ಸರಿ ಮಾಡತ್ತಾ? ಇಲ್ಲ, ಇದನ್ನ ಸರಿ ಮಾಡೋದಿಲ್ಲ. ಈಗಾಗಲೇ ಸರ್ಕಾರ ಹಾಗೂ ಮೋದಿಯ ದೋಸ್ತರು ಒತ್ತುವರಿ ಮಾಡ್ಕೊಂಡಿದ್ದನ್ನ ಅವರಿಗೇ ಕರುಣಿಸೋ ಸಲುವಾಗಿ ಮೋದಿ ಮಾಡ್ತಾ ಇರುವಂತಹ ಬದಲಾವಣೆ ಇದು. ಇನ್ನು ನಮ್ಮ ಸಂವಿಧಾನದ ಪ್ರಕಾರ ಪ್ರತಿಯೊಬ್ಬ ಧರ್ಮದವರಿಗೂ ಕೂಡ ತಮಗೆ ಬೇಕಾದಂತಹ ರೀತಿಯಲ್ಲಿ ತಮ್ಮ ಧರ್ಮವನ್ನ ನಿಭಾಯಿಸುವ ಅಥವಾ ನಿರ್ವಹಣೆ ಮಾಡುವಂತಹ ಅವಕಾಶ ಇರುತ್ತೆ. ಇದು ಸಾಮಾನ್ಯವಾಗಿ ಎಲ್ಲಾ ಧರ್ಮದಲ್ಲೂ ಕೂಡ ಇದೆ. ಫಾರ್ ಎಕ್ಸಾಂಪಲ್ ಹಿಂದೂಗಳಿಗೆ ಸಂಬಂಧಪಟ್ಟ ದೇವಸ್ಥಾನಗಳಲ್ಲಿ, ಟ್ರಸ್ಟ್ಗಳಲ್ಲಿ ಅಥವಾ ಟೆಂಪಲ್ ಬೋರ್ಡ್ಗಳಲ್ಲಿ ಇರೋದು ಹಿಂದೂಗಳೇ ಬಿಟ್ರೆ ಬೇರೆ ಧರ್ಮದವರಲ್ಲ. ಬೇರೆ ಧರ್ಮವನ್ನ ಸೇರಿಸ್ಕೊಳ್ಳೋದಕ್ಕೆ ಹಿಂದೂಗಳು ಒಪ್ಪಿಗೆ ಕೂಡ ಕೊಡೋದಿಲ್ಲ. ಹಿಂದೂನೇ ಇರಬೇಕು ಅನ್ನೋ ನಿಯಮವನ್ನ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಈಗ ಮುಸ್ಲಿಮರ ವಕ್ಫ್ ಬೋರ್ಡ್ನಲ್ಲಿ ಹಿಂದೂಗಳು ಅಥವಾ ಮುಸ್ಲಿಮೇತರರು ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಒಂದಿಷ್ಟು ಮಾಧ್ಯಮಗಳು ಕೂಡ ಸಾಮಾನ್ಯ ಜನರ ದಾರಿ ತಪ್ಪಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅರ್ಧ ಸತ್ಯ ಹೇಳೋ ಮೂಲಕ ಕೆಲವೊಂದಿಷ್ಟು ಮಾಧ್ಯಮಗಳು ಹಿಂದೂ ಮುಸ್ಲಿಂ ಕೋಮುದ್ವೇಷ ಹರಡೋಕೆ ಹಾಗೂ ವಕ್ಫ್ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ನಿರ್ಧಾರ ಸರಿ ಇದೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಮೋದಿಯ ಚೇಲಾದಂತೆ ಕೆಲಸ ಮಾಡೋ ಹಲವಾರು ಮಾಧ್ಯಮಗಳು ಈಗಲಾದ್ರೂ ಎಚ್ಚರಗೊಳ್ಳಿ. ಮಾಧ್ಯಮ ಇರೋದು ಜನರ ಕಷ್ಟಕ್ಕೆ ಸ್ಪಂದಿಸೋಕೆ ಅನ್ನೋದನ್ನ ಅರ್ಥೈಸ್ಕೊಳ್ಳಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.